ನಮಸ್ತೆ ಫ್ರೆಂಡ್ಸ್, we are cooking ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ನಾವಿವತ್ತು ಹಳ್ಳಿ ಸೊಗಡಿನ ಹಳ್ಳಿ ಶೈಲಿಯಲ್ಲಿ ಬೆರಕೆ ಸೊಪ್ಪಿನ ಮೊಸಪ್ಪು ಸಾರು ಯಾವ ರೀತಿ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೀಸನಲ್ಲಿ ಆಗಿರೋದ್ರಿಂದ ಖಂಡಿತ ಈ ವಿಡಿಯೋನ ಕೊನೆಯವರೆಗೂ ನೋಡಿ, ಹಾಗೆ ನೀವೆಲ್ಲರೂ ಒಂದ್ಸರಿ ಟ್ರೈ ಮಾಡಿ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದರಲ್ಲೂ ಬೇಳೆ ಕಾಳುಗಳು ಏನೂ ಇಲ್ದಿರ ಈ ರೀತಿ ಅವರೆಕಾಳು ಉಪಯೋಗಿಸ್ಕೊಂಡು ಬೆರಕೆ ಸೊಪ್ಪಿನ ಮೊಸಪ್ಪು ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ತುಂಬ ಈಸಿಯಾಗಿ ಹೆಲ್ತ್ ಬೆನಿಫಿಟ್ಸ್ ಆದ ಹಳ್ಳಿ ಶೈಲಿಯಲ್ಲಿ ಮಾಡುವಂಥದ್ದು ಈ ಸಾಂಬಾರು. ತುಂಬ ರುಚಿಯಾಗಿರುತ್ತೆ. ಈ ಚಳಿಗಾಲಕ್ಕಂತೂ ಹೇಳಿ ಮಾಡಿಸಿದ ಸಾಂಬಾರು ಅಂತಲೇ ಹೇಳ್ಬೋದು. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ಬೆರಕೆ ಸೊಪ್ಪು ತೊಗೊಂಡಿದ್ದೀನಿ. ಇದರಲ್ಲಿ ಸುಮಾರು ಒಂದು ಮೂರಿಂದ ನಾಲ್ಕು ರೀತಿಯಲ್ಲಿ, ಇಲ್ಲ ಐದು ರೀತಿಯಲ್ಲೇ ಇರುತ್ತೆ ಅಂತ ಹೇಳ್ಬೋದು. ಬೆರಕೆ ಸೊಪ್ಪು, ಅಣ್ಣೆ ಸೊಪ್ಪು, ಅಡಿಕೆ ಸೊಪ್ಪು, ಹಾಗೆ ಕನ್ನೆ ಸೊಪ್ಪು, ಈ ರೀತಿಯಾಗಿ ವಿಧ ವಿಧವಾದ ನಾಲ್ಕರಿಂದ ಐದು ರೀತಿ ಸೊಪ್ಪಿದೆ. ಎಲ್ಲ ಕಡೆ ಈ ಟೈಮಲ್ಲಿ ಸಿಕ್ಕುತ್ತೆ. ಹೊಲದ ಸೊಪ್ಪು ಅಂದರೆ ಕೊಡ್ತಾರೆ. ಹಾಂ, ಎಲ್ಲ ಸೈಡು ಕವರಲ್ಲಿ ಹಾಕಿ ಇಟ್ಟಿರ್ತಾರೆ. ಇದು ಇಪ್ಪತ್ತು ರೂಪಾಯಿಂದು ಕ್ವಾಂಟಿಟಿ ಅಷ್ಟು ನಮ್ಮ ಸೈಡು ಇಷ್ಟು ಬಂದಿದೆ. ನೀವು ಅನ್ಕೊಬೋದು ಇಲ್ಲಿ ಜಾಸ್ತಿ ಇದೆ ಸೊಪ್ಪು ಅಂತ, ಏನಿಲ್ಲ ಕಣ್ರಿ. ಈ ಸೊಪ್ಪನ್ನ ಚೆನ್ನಾಗಿ ಎರಡರಿಂದ ಮೂರು ಸರಿ ತೊಳೆದು, ಮಣ್ಣಿರುತ್ತೆ ಹಾಗಾಗಿ ತೊಳೆದು ಈ ರೀತಿ ಪಾತ್ರೆಗೆ ಸೇರಿಸ್ಕೊಂಡಿದ್ದೀನಿ. ಎರಡು ಬೆಳ್ಳುಳ್ಳಿನ ಸಿಪ್ಪೆ ಸೆಲ್ದು ಸೇರಿಸ್ಕೊಂಡಿದ್ದೀನಿ. ಹತ್ತರಿಂದ ಹದಿನೈದು ಹಸಿಮೆಣಸಿನ್ಕಾಯಿ, ಹಾಗೆ ಮೂರರಿಂದ ನಾಲ್ಕು ಟೊಮೊಟೊ ಹಣ್ಣನ್ನು ಕಟ್ ಮಾಡಿ ಈ ಪಾತ್ರೆಗೆ ಸೇರಿಸ್ಕೊತಾ ಇದ್ದೀನಿ. ಈ ಸಾಂಬಾರು ಬ ತುಂಬ ಬೇಗ ಆಗುತ್ತೆ, ತುಂಬ ರುಚಿಯಾಗೂ ಇರುತ್ತೆ. ಹಾಗೆ ಅರ್ಧ ಲೀಟ್ರಿಂದ ಒಂದು ಮುಕ್ಕಾಲು ಲೀಟ್ರಷ್ಟು ನೀರು ಸೇರಿಸ್ಕೊಂಡು ಪಾತ್ರೆಯಲ್ಲೇ ಬೇಯಿಸ್ಕೋಬೇಕಾಗುತ್ತೆ ಸ್ಟವ್ ಮೇಲೆ. ನೋಡಿ, ಈ ರೀತಿಯ ಕುಕ್ಕರ್ಗೆ ಹಾಕ್ಬಿಟ್ರೆ ಪಿಚ್ಚ ಪಿಚ್ಚ ಅಂತ ಆಗುತ್ತೆ ಕಣ್ರಿ, ಚೆನ್ನಾಗಿರಲ್ಲಪ್ಪ. ಈ ರೀತಿ ಒಂದೆರಡು ಕುದಿ ಬಂದರೆ ಸಾಕು, ಒಂದು ಹತ್ತು ನಿಮಿಷಕ್ಕೆ ಬೆಂದೋಗ್ಬಿಡುತ್ತೆ. ಹಾಗೆ ನೋಡಿ, ಬೆಂದಿದ ನಂತರ ಈ ರೀತಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ನುಣ್ಣಗೆ ರುಬ್ಕೊಳ್ಳಿ ಆದಷ್ಟು. ಮತ್ತು ಈ ಸೊಪ್ಪಿನ ಸಾರಿಗೆ ಅದರಲ್ಲಿ ಬೇಯಿಸಿರ್ತೀವಲ್ಲ ನೀರು, ಅದೇ ಹಾಕ್ಕೊಳ್ಳಿ. ಅಷ್ಟೇ ಅಲ್ಲ, ಅವರೆಕಾಳನ್ನ ಈ ರೀತಿಯಾಗಿ ಕುಕ್ಕರ್ಗೆ ಹಾಕಿ ಮೂರು ವಿಜಿಲ್ ಬರ್ಸ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪು ಸೇರಿಸಿ. ಮತ್ತು ಅವರೆಕಾಳಲ್ಲಿ ಬೆಂದಿರೋ ಅಂಥ ನೀರು ಮತ್ತು ಸೊಪ್ಪಲ್ಲಿ ಬೆಂದಿರೋ ಅಂಥ ನೀರೇ ಈ ಸಾಂಬಾರಿಗೆ ಟೇಸ್ಟ್ ಕೊಡೋದು. ಖಂಡಿತ ಬೇರೆ ನೀರಂತೂ ಹಾಕೋಕ್ಕೋಗ್ಬೇಡಿ, ಇದೊಂದು ಟಿಪ್ಸು ಅಂತ ತಿಳ್ಕೊಳ್ಳಿ. ಹಾಗೆ ಒಂದು ಬಾಣಲೆ ಇಟ್ಕೊಂಡು ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ ಸೇರಿಸ್ಕೊಂಡು ಒಂದು ಟೀ ಸ್ಪೂನ್ ಸಾಸಿವೆ ಸೇರಿಸಿ, ಸಾಸಿವೆ ಎಲ್ಲ ಸಿಡಿದ ನಂತರ ಹೀಗೆ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿರೋವಂಥ ಎರಡು ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಈರುಳ್ಳಿ ನಂಚ್ಕೊಳಕ್ಕೆ ಮಧ್ಯದಲ್ಲಿ. ಹಾಗೆ ಒಂದು ಐದರಿಂದ ಆರು ಪೀಸು ಬೆಳ್ಳುಳ್ಳಿ ಜಜ್ಜಿ ಸೇರಿಸ್ಕೊಂಡಿದ್ದೀನಿ. ಒಂದು ಟೀ ಸ್ಪೂನ್ ಜೀರಿಗೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ನಮ್ಮ we are cooking ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಕೊಡಿ, ವಿಡಿಯೋನ ಆದಷ್ಟು ಕೊನೆಯವರೆಗೂ ನೋಡಿ. ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ.
ಎರಡು ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪು ಸೇರಿಸ್ಕೊಂಡು ಫ್ರೈ ಮಾಡಿದ ನಂತರ ರುಬ್ಬಿರೋ ಅಂತಹ ಸೊಪ್ಪನ್ನು ಈ ಮಿಶ್ರಣನ ಬಾಣಲಿಗೆ ಸೇರಿಸ್ಕೊಂಡು ಅಗತ್ಯವಿರೋಷ್ಟು ನೀರು ಸೇರಿಸ್ಕೊತಾ ಇದ್ದೀನಿ. ನಾನು ಆಗಲೇ ತಿಳಿಸಿದ್ದೀನಿ, ಸೊಪ್ಪಲ್ಲಿ ಬೆಂದಿರೋ ನೀರು ಮತ್ತು ಕಾಳು ಬೇಯ್ಸೋಕೆ ಹಾಕಿರ್ತೀವಲ್ಲ ನೀರು, ಆ ಸ ನೀರೇ ಸೇರಿಸಿದ್ರೇ ಸಾಂಬಾರು ರುಚಿ ಅನ್ನೋದು ಕೊಡೋದು. ಬೇರೆ ನೀರು ಅಕಸ್ಮಾತಾಗಿ ನಿಮ್ಗೆ ಸೇರಿಸ್ಬೇಕು ಅಂದರೂ ಕೂಡ ಒಂದು ಗ್ಲಾಸಷ್ಟು ಸೇರಿಸ್ಕೊಳ್ಳಿ, ಜಾಸ್ತಿ ಸೇರ್ಸೋಕ್ಕೆ ಹೋಗಬೇಡಿ, ರುಚಿ ಇರಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ, ನೋಡಿಕೊಂಡು ನಿಮ್ಮ ಟೆಕ್ಸ್ಚರ್ ನೋಡಿಕೊಂಡು ಈ ಸಾಂಬಾರು ಮಾಡ್ಕೊಳ್ಳಿ. ನಮ್ಮ ಮನೆಯಲ್ಲಿ ಜಾಸ್ತಿ ಗಟ್ಟಿ ಇಷ್ಟಪಡಲ್ಲ, ಹಾಗಾಗಿ ನಾನು ಇಷ್ಟು ಮಾತ್ರ ಮಾಡ್ಕೊಂಡಿದ್ದೀನಿ. ನೀವು ಗಟ್ಟಿಯಾಗಿ ತಿನ್ನೋರಾದರೆ ಸ್ವಲ್ಪ ನೀರನ್ನ ಕಮ್ಮಿ ಮಾಡ್ಕೊಳ್ಳಿ. ಈ ರೀತಿ ನೋಡಿ, ಈ ಟೆಕ್ಸ್ಚರಲ್ಲಿದೆ. ಹಾಗೆ ಈ ಸಮಯದಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ನಿಧಾನಕ್ಕೆ ಲೋ ಫ್ಲೇಮಲ್ಲಿ, ಒಂದು ಮೀಡಿಯಮ್ ಫ್ಲೇಮಲ್ಲೇ ಅಂದ್ಕೊಳ್ಳಿ, ಕುದಿಸ್ಕೊಳ್ಳಿ ಚೆನ್ನಾಗಿ. ಯಾವತ್ತೂ ಅಷ್ಟೇ ಒಗ್ಗರಣೆ ಮಾಡಿ ಸಾಂಬಾರನ್ನ ಹಾಕಿ ಕುದಿಸಿ ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಆ ಒಗ್ಗರಣೆಗೆ ಹಾಕಿರೋ ಪದಾರ್ಥ ಎಲ್ಲ ಸಾಂಬಾರಲ್ಲಿ ಇಳಿಯುತ್ತೆ, ಆಗ ರುಚಿ ಅನ್ನೋದು ಡಬಲ್ ಆಗುತ್ತೆ. ಹಾಗೆ ಬೇಯಿಸಿಟ್ಕೊಂಡಿರ್ತೀವಲ್ಲ ಅವರೆಕಾಳನ್ನ ಈ ಸಮಯದಲ್ಲಿ ಸೇರಿಸಿ ಕುದಿಯೋಕ್ಕೆ ಬಿಡಬೇಕಾಗುತ್ತೆ. ನೋಡಿ, ಚೆನ್ನಾಗೆ ಕುದಿಬೇಕು. ಸಾಂಬಾರು ಇದೆ ಅಂತಲ್ಲ, ಯಾವುದೇ ಸಾಂಬಾರಾಗಲಿ ಚೆನ್ನಾಗಿ ಕುದ್ರೇ ಅದು ಸಾಂಬಾರು ಟೇಸ್ಟ್ ಅನ್ನೋದು ಬರೋದು ಕಣ್ರಿ. ಪದಾರ್ಥಗಳನ್ನ ಹಾಕೋದೇ ಅಲ್ಲ, ಸಾಂಬಾರು ಚೆನ್ನಾಗಿ ಕುದಿಸ್ಬೇಕು. ನೋಡಿ, ಈ ರೀತಿ ಕುದ್ರೆ ಸಾಕಾಗುತ್ತೆ. ಒಂದು ಹತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಕುದಿಸಿ. ಇಷ್ಟು ಮಾತ್ರ ಕುದ್ದಿದ್ದಾದಮೇಲೆ ಫ್ಲೇಮ್ನ ಆಫ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಈ ಮೊಸಪ್ಪು ಸಾರು ಅಂತೂ, ಅಂದರೆ ಬೆರಕೆ ಸೊಪ್ಪಿನ ಮೊಸಪ್ಪು ಸಾರು ಅಂತೂ ಬಿಸಿ ಬಿಸಿ ಮುದ್ದೆಗಂತೂ ಅಲ್ಟಿಮೇಟ್ ಅಂತ ಹೇಳ್ಬೋದು. ಸ್ವಲ್ಪ ಅನ್ನ ಮೆತ್ತಗೆ ಮಾಡಿಕೊಂಡು ಬಿಸಿ ಬಿಸಿ ಅನ್ನಕ್ಕೆ ಈ ಮೊಸಪ್ಪು ಸಾರು ಹಾಕ್ಕೊಂಡು ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಆಹಾ, ಅದ್ರ ಮಜಾನೇ ಬೇರೆ, ಅಷ್ಟೊಂದು ರುಚಿಯಾಗಿರುತ್ತೆ. ಬರೀ ಮುದ್ದೆ ರೈಸ್ಗೆ ಅಲ್ಲ, ಚಪಾತಿಗೆ, ರೊಟ್ಟಿಗಂತೂ ಇನ್ನೂ ಸೂಪರಾಗಿರುತ್ತೆ. ಬೇರೆ ಸೊಪ್ಪಾದರೆ ಎಲ್ಲ ಟೈಮಲ್ಲೂ ಸಿಗುತ್ತೆ. ಈ ಸೊಪ್ಪು ಈ ಸೀಸನಲ್ಲೇ ಸಿಗೋದ್ರಿಂದ ಖಂಡಿತ ಎಲ್ಲರೂ ಟ್ರೈ ಮಾಡಿ ನೋಡಿ. ಹಾಗೆ ನಮ್ಮ ಚಾನಲಲ್ಲಿ ಹಲವಾರು ಸಾಂಬಾರು ರೆಸಿಪಿಗಳಿದೆ, ನೋಡಿಲ್ಲ ಅಂದರೆ ನೋಡಿ. ಇನ್ನಷ್ಟು ಈಸಿ ರೆಸಿಪಿಯೊಂದಿಗೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು. Thank you for watching.